ನಮಸ್ತೆ ಕರ್ನಾಟಕ, ನಮಸ್ತೆ ಇಂಡಿಯಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು SHAMSHEER BUDOLI. ಇಂದಿನ ಸ್ಪೆಷಲ್ ಎಪಿಸೋಡ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. IPL ಕ್ರೀಡಾ ಹಬ್ಬ ನಡೀತಾ ಇದೆ. IPLನ 2024ನ ಮೊದಲ 8 ಪಂದ್ಯಗಳಲ್ಲಿ ಕೇವಲ ಒಂದು ಗೆಲುವು ಸಾಧಿಸಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ RCB ತಂಡ ಇದೀಗ ಯಾರು ಊಹಿಸದ ರೀತಿಯಲ್ಲಿ ಕುತೂಹಲಕಾರಿಯಾದಂತಹ ಮ್ಯಾಚ್ ಅನ್ನ ಗೆದ್ದು ಪ್ಲೇ ಆಫ್ಗೆ ಪ್ರವೇಶ ಮಾಡಿದೆ. RCB 27 ರನ್ಗಳಿಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಸೋಲಿಸಿ ಪ್ಲೇ ಆಫ್ನಲ್ಲಿ ಸ್ಥಾನ ಪಡೆದುಕೊಂಡಿದೆ. ಇದು RCB ಅಭಿಮಾನಿಗಳ, ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮಕ್ಕೆ ಕಾರಣವಾಗಿದೆ. ಡುಪ್ಲೆಸಿಸ್ ತಂಡಕ್ಕೆ ಇದು ಸತತ 6ನೇ ಗೆಲುವು. ಈ ಬಾರಿ MS Dhoni ಕೂಡ ಬೆಂಗಳೂರಿನ ಈ ಗೆಲುವನ್ನ ತಮ್ಮದಾಗಿಸಿಕೊಳ್ಳೋಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಈ ಮ್ಯಾಚ್ ಅನ್ನು ಅವರು ಕಳೆದುಕೊಂಡಿದ್ದಾರೆ. ಆದರೆ ಈ ಒಂದು ಮ್ಯಾಚ್ನಲ್ಲಿ ಒಂದು ಅಚ್ಚರಿ ನಡೆದಿರುವಂಥದ್ದು. ಒಂದು ಲೆಕ್ಕದಲ್ಲಿ RCB ತಂಡ ಪ್ಲೇ ಆಫ್ಗೆ ಹೋಗೋಕೆ ಕಾರಣವಾಗಿದೆ ಮಹೇಂದ್ರ ಸಿಂಗ್ ಧೋನಿ ಎಂದ್ರೆ ನೀವು ನಂಬೋಕೆ ಸಾಧ್ಯ ಇಲ್ಲ. ಇದೊಂದು ಗಣಿತದ ಲೆಕ್ಕಾಚಾರ, ಆ ತರವಾದಂತಹ ಒಂದು ಆಟ. ಎಸ್, RCB ತಂಡ ಈಗಾಗಲೇ ಅಧಿಕೃತವಾಗಿ ಪ್ಲೇ ಆಫ್ಗೆ ಪ್ರವೇಶ ಮಾಡಿದೆ. ಇದಕ್ಕೆ ಮಹೇಂದ್ರ ಸಿಂಗ್ ಧೋನಿಯೇ ಕಾರಣ. ಎಸ್, ಅದೇ ಅದು ಯಾವ ರೀತಿ ಅಂತ ನೀವು ಕೇಳ್ತಾ ಇರ್ಬೋದು. ಅದನ್ನ ನಾನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಶನಿವಾರ ನಡೆದಂತಹ RCB ವಿರುದ್ಧದ ಪಂದ್ಯದಲ್ಲಿ ಮಹೇಂದ್ರ ಸಿಂಗ್ ಧೋನಿ 20ನೇ ಓವರ್ನ ಯಶ್ ದಯಾಳ್ ಅವರ ಮೊದಲ ಎಸೆತದಲ್ಲಿ 110 ಮೀಟರ್ನ ಅತಿ ದೊಡ್ಡ ಸಿಕ್ಸರ್ ಅನ್ನ ಸಿಡಿಸಿದ್ರು. ಅಂದ್ರೆ ಅತಿ ದೊಡ್ಡವಾದಂತಹ ಸಿಕ್ಸರ್ ಅನ್ನ ಹೊಡೆದ್ರು. ಆಗ CSK play of ಪ್ರವೇಶ ಮಾಡುತ್ತೆ ಎಂದೇ ನಂಬಲಾಗಿತ್ತು. RCB ಅಭಿಮಾನಿಗಳು ಕಂಗಾಲಾಗಿದ್ರು. ಒಂದು ಹೊತ್ತಿನಲ್ಲಿ ಮಳೆ ಬಂದ ಆತಂಕ, ಇನ್ನೊಂದು ಕಡೆ ಈ ರೀತಿಯಾದಂತಹ ಘಟನೆ ಆಗಿರುವಂತಹ ಒಂದು ಆತಂಕ. ಆದರೆ ಇದೇ ಸಿಕ್ಸ್ RCB ತಂಡ ಪ್ಲೇ ಆಫ್ ಪ್ರವೇಶ ಮಾಡೋಕೆ ಕಾರಣವಾಗಿದೆ. ಅರ್ಥ ಆಗ್ತಿಲ್ವಾ? ಅದನ್ನ ಮುಂದೆ ನಾನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಪ್ಲೇ ಆಫ್ ರೀಚ್ ಆಗೋಕೆ ಬೆಂಗಳೂರು ಈ ಪಂದ್ಯದಲ್ಲಿ ಕನಿಷ್ಠ 18 ರನ್ಗಳಿಂದ ಚೆನ್ನೈ ತಂಡವನ್ನ ಸೋಲಿಸಬೇಕಾಗಿತ್ತು. ಮೊದಲು ಬ್ಯಾಟ್ ಮಾಡಿದಂತಹ RCB 218 run ಗಳಿಸಿತು. ಚೆನ್ನೈ ಆರಂಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿತ್ತು. ಆದರೂ ಕೂಡ ಅಂತಿಮ ಹಂತದಲ್ಲಿ MS Dhoni ಮತ್ತು ರವೀಂದ್ರ ಜಡೇಜಾ ಅತ್ಯುತ್ತಮ ಜೊತೆಯಾಟವನ್ನ ನಿರ್ಮಿಸಿ ತಂಡವನ್ನ ಪ್ಲೇ ಆಫ್ ಗೇರಿಸಲು ಹತ್ತಿರಕ್ಕೆ ತಂದು ನಿಂತಿದ್ರು. ಆದರೆ ಕೊನೆಯ ಓವರ್ನಲ್ಲಿ ಚೆನ್ನೈ 17 ರನ್ ಗಳಿಸಿತು. ಪ್ಲೇ ಆಫ್ ಪ್ರವೇಶ ಮಾಡುವಂತಹ ಅವಕಾಶವನ್ನು ಹೊಂದಿತ್ತು. ಈ ಓವರ್ನ ಮೊದಲ ಎಸೆತವೇ ಚೆನ್ನೈ ಪರ ಆಯಿತು. ಧೋನಿ 20ನೇ ಓವರ್ನಲ್ಲಿ ಸ್ಟ್ರೈಕ್ನಲ್ಲಿದ್ದರು. ಇತ್ತ RCB ಪರ ಅನನುಭವಿ ಎಡಗೈ ವೇಗದ ಬೌಲರ್ ಯಶ್ ದಯಾಳ್ ಕೂಡ ಇದ್ರು.
ಧೋನಿ ಅವರು ದಯಾಳ್ ಅವರ ಮೊದಲ ಎಸೆತವನ್ನ ಲಾಂಗ್ ಲೆಗ್ ಬೌಂಡ್ರಿಯಿಂದ 6 ರನ್ಗಳಿಗೆ ಕಳುಹಿಸಿದ್ರು. ಅದು ಬೌಂಡ್ರಿಯಿಂದ ಹೊರಗೆ ಹೋಗಿದ್ದಲ್ಲದೆ ಸ್ಟೇಡಿಯಂ ಛಾವಣಿಯನ್ನು ದಾಟಿ ಕ್ರೀಡಾಂಗಣದ ಹೊರಗೆ ಕೂಡ ತಲುಪಿತು. ಇದನ್ನು ನೀವು ಮ್ಯಾಚ್ ನೋಡುವಾಗ ನೋಡಿರ್ಬೋದು, ಜೊತೆಗೆ ಅದರ ರಿವ್ಯೂ ಕೂಡ ನೀವು ನೋಡಿರ್ಬೋದು. ಇದು 110 ಮೀಟರ್ ಉದ್ದದ ಸಿಕ್ಸರ್ ಆಗಿತ್ತು. ಒಂದು ರೀತಿಯಲ್ಲಿ ದಾಖಲೆ ನಿರ್ಮಿಸುವಂತಹ ಸಿಕ್ಸರ್ ಆಗಿತ್ತು. ಸದೆ ಬಡಿಯುವಂತಹ ಪ್ರಯತ್ನವನ್ನ ಧೋನಿ ಕೂಡ ಅಲ್ಲಿ ಮಾಡ್ತಾ ಇದ್ರು. ಈ ಋತುವಿನಲ್ಲಿ ಇದೊಂದು ದೊಡ್ಡ ದಾಖಲೆಯಾಗಿದೆ ಎಂಬ ರೆಕಾರ್ಡ್ ಕೂಡ ಕ್ರೀಡಾಲೋಕದಲ್ಲಿ ರೆಕಾರ್ಡ್ ಆಗಿರುವಂಥದ್ದು. ಹೀಗಾಗಿ 5 ಎಸೆತಗಳಲ್ಲಿ ಕೇವಲ 11 ರನ್ಗಳ ಅಗತ್ಯವಿದ್ದಂತಹ ಕಾರಣ ಇದು ಸಿಎಸ್ಕೆ ಭರವಸೆ ಮೂಡಿಸಿತು. ನಾವು ಆರ್ಸಿಬಿಯನ್ನು ಸೋಲಿಸ್ತೇವೆ ಅಂತ ಒಂದು ಭರವಸೆ ಸಿಎಸ್ಕೆ ಆಟಗಾರರಲ್ಲಿ ಮೂಡಿತು. ಇತ್ತ ಆರ್ಸಿಬಿ ಆಟಗಾರರ ಜೊತೆ ಅಭಿಮಾನಿಗಳು ಕೂಡ ಸ್ವಲ್ಪ ಆತಂಕದಲ್ಲಿದ್ದರು. ಕಳೆದ ವರ್ಷ ಇದೇ ರೀತಿಯಾದಂತಹ ಒಂದು ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ರಿಂಕು ಸಿಂಗ್ ಕೊನೆಯ ಓವರ್ನಲ್ಲಿ ಯಶ್ ದಯಾಲ್ ಮೇಲೆ ಸತತ 5 ಸಿಕ್ಸರ್ ಬಾರಿಸಿ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿದ್ರು. ಆ ಒಂದು ನೆನಪು ಕೂಡ ಈಗಲೂ ಕೂಡ ಹಸಿರಾಗಿ ಇದೆ. ಹೀಗಿರುವಾಗ ಯಶ್ ದಯಾಲ್ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ, ಅದೇ ಘಟನೆ ಮರುಕಳಿಸುತ್ತಾ ಎಂಬ ಭಯ ಆರ್ಸಿಬಿಯಲ್ಲಿತ್ತು. ಅದಂತೂ ನಿಜ. ಆಗ ಈ ಪಂದ್ಯ ನಡೆಯುವಾಗ ಈ ರೀತಿಯಾದಂತಹ ಒಂದು ಲೆಕ್ಕಾಚಾರ, ಕೌಂಟಿಂಗ್ ಕೂಡ ಅಲ್ಲಿ ನಡೀತಾ ಇತ್ತು. ಆದ್ರೆ ಇಲ್ಲಿ ಧೋನಿಯ ಈ ಸಿಕ್ಸರ್ ಆರ್ಸಿಬಿ ಜಯಕ್ಕೆ ನೆರವು ನೀಡಿತು. ಇದು ಹೇಗೆ ಅಂದ್ರೆ, ಧೋನಿ ಹೊಡೆತದಿಂದ ಚೆಂಡು ಸ್ಟೇಡಿಯಂನಿಂದ ಹೊರಬಿತ್ತು. ಹೀಗಾಗಿ ಅಂಪೈರ್ಗಳು ಎರಡನೇ ಎಸೆತಕ್ಕೆ ನೂತನ ಚೆಂಡಿನ ಮೊರೆ ಹೋದರು. ಅಂದ್ರೆ ಹೊಸ ಬಾಲನ್ನ ಅವರು ಬರಮಾಡಿಕೊಂಡ್ರು. ಇದು ದಯಾಳಿಗೆ ಅನುಕೂಲಕರವಾಯಿತು. ಯಾಕಂದ್ರೆ ಈ ಹಿಂದಿನ ಚೆಂಡು ಅದಾಗಲೇ ಸಾಕಷ್ಟು ಒದ್ದೆಯಾಗಿತ್ತು. ಬೌಲಿಂಗ್ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇದನ್ನು ಕೂಡ ಆರ್ಸಿಬಿ ಆಟಗಾರರು ಕೂಡ ಅಂಪೈರ್ಗೆ ಹೇಳಿದ್ರು, ಮನವರಿಕೆ ಮಾಡುವಂತ ಪ್ರಯತ್ನ ಕೂಡ ಮಾಡಿದ್ರು. ಅಲ್ಲದೆ ಚೆಂಡನ್ನ ಬದಲಾಯಿಸಿ ಅಂತ ಆರ್ಸಿಬಿ ನಾಯಕ ಹಲವು ಬಾರಿ ಅಂಪೈರ್ ಬಳಿ ಮನವಿ ಮಾಡಿದ್ರು ಕೂಡ ಅಂಪೈರ್ ಏನ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ಇದು ಕೂಡ ಸ್ವಲ್ಪ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆಗ ಬದಲಾದಂತಹ ಚೆಂಡು ಏನಿದೆ, ಈ ಬದಲಾದಂತಹ ಚೆಂಡು ಸಂಪೂರ್ಣ ಒಣಗಿತ್ತು. ಸ್ಲೋ ಬಾಲ್ ಮತ್ತು ಯಾರ್ಕರ್ ಅನ್ನ ನಿಖರವಾಗಿ ಬಳಸಿ ದಯಾಳ್ ಇದರ ಲಾಭವನ್ನ ಪಡೆದರು. ಹೀಗೆ ಪಂದ್ಯ ಸಿಎಸ್ಕೆ ಮತ್ತು ಆರ್ಸಿಬಿ ನಡುವಿನ ಪಂದ್ಯ ಈ ರೀತಿಯಾದಂತಹ ಒಂದು ವಿವಿಧ ಆಯಾಮಗಳನ್ನ ಆ ಪಂದ್ಯದ ನಡುವೆ ಪಡೀತಾ ಇತ್ತು. ಇದು ಆಟಗಾರರಿಗೆ ಕೂಡ ಗೊತ್ತಿತ್ತು. ಕೊನೆಯ ಓವರ್ನಲ್ಲಿ ಪ್ಲೇ ಆಫ್ ಹಂತಕ್ಕೇರೋಕೆ ಸಿಎಸ್ಕೆ ತಂಡಕ್ಕೆ 17 ರನ್ಗಳ ಅವಶ್ಯಕತೆ ಇತ್ತು. ಆಗ ಈ ಸಂದರ್ಭದಲ್ಲಿ ದಾಳಿಗಿಳಿದಂತಹ ಯಶ್ ದಯಾಳ್ ಅವರ ಮೊದಲ ಎಸೆತದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಲೆಗ್ ಸೈಡ್ನತ್ತ ಭರ್ಜರಿಯಾದಂತಹ ಸಿಕ್ಸ್ ಅನ್ನ ಸಿಡಿಸಿದ್ರು. ಈ ಸಿಕ್ಸರ್ನಿಂದ ಆರ್ಸಿಬಿ ಗೆಲ್ಲುವಂತಾಗಿದ್ದು ವಿಶೇಷ ಅನ್ನೋದು ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಧೋನಿ ಬಾರಿಸಿದಂತಹ ಸಿಕ್ಸ್ 110 ಮೀಟರ್ ದೂರಕ್ಕೆ ಹೋಗಿದಲ್ಲದೆ ಸ್ಟೇಡಿಯಂ ಚಾವಣಿಯನ್ನು ಕೂಡ ದಾಟಿತ್ತು. ಆಗ ಸಿಎಸ್ಕೆ ಅಭಿಮಾನಿಗಳು ಉದ್ಗಾರ ತೆಗೆದು ಸಂಭ್ರಮ ಪಟ್ಟಿದ್ರು. ಪರಿಣಾಮ ಅಂಪೈರ್ ಹೊಸ ಚೆಂಡನ್ನ ತರಿಸಿಕೊಂಡ್ರು. ಈ ಮೂಲಕ ಪಂದ್ಯವನ್ನ ಕಂಟಿನ್ಯೂ ಮಾಡಲಾಯಿತು. ಈ ಮೊದಲು ಚೆಂಡು ಒದ್ದೆಯಾಗಿದೆ, ಹೊಸ ಬಾಲ್ ನೀಡುವಂತೆ ನಾಯಕ ಫಾಫ್ ಡುಪ್ಲೆಸಿಸ್, ವಿರಾಟ್ ಕೊಹ್ಲಿ ಕೂಡ ಅಂಪೈರ್ಗೆ ಹಲವು ಬಾರಿ ಮನವಿ ಮಾಡಿದರ ವಿಚಾರ ಕೂಡ ನಾನು ಈ ಮೊದಲು ನಿಮಗೆ ತಿಳಿಸಿದ್ದೆ. ಆದರೆ ಆರಂಭದಲ್ಲಿ ಅಂಪೈರ್ ಈ ಮನವಿಯನ್ನ ತಿರಸ್ಕಾರ ಮಾಡಿದರೂ ಕೂಡ ಕೊನೆಯ ಹಂತದಲ್ಲಿ ಅವರಿಗೆ ಅನಿವಾರ್ಯವಾಗಿ ಹೊಸ ಚೆಂಡನ್ನ ತರಿಸುವಂತಹ ಅನಿವಾರ್ಯತೆ ಸೃಷ್ಟಿಯಾಯಿತು. ಇದು ಒಂದು ರೀತಿಯಲ್ಲಿ ಆರ್ಸಿಬಿಗೆ ಪ್ಲಸ್ ಆಯಿತು. ಇನ್ನು ಧೋನಿ ಬಾರಿಸಿದಂತಹ ಚೆಂಡು ಕಳೆದು ಹೋಗಿದ್ದರಿಂದ ಈ ಬಾರಿ ಚೆಂಡನ್ನು ಬದಲಾಯಿಸಬೇಕಂತ ಅನಿವಾರ್ಯತೆ ಕೂಡ ಅಂಪೈರ್ ಮುಂದಿತ್ತು. ಒಂದು ವೇಳೆ ಆ ಥರ ಏನೋ ಬದಲಾವಣೆ ಮಾಡದಿದ್ದರೆ ಅವರು ಮತ್ತೆ ಟೀಕೆಗೆ ಗುರಿಯಾಗಿ ಕಠಿಣ ಕ್ರಮವನ್ನು ಅವರ ವಿರುದ್ಧ ತೆಗೆದುಕೊಳ್ಳುವಂತಹ ಒಂದು ಅನಿವಾರ್ಯತೆ ಕೂಡ ಇತ್ತು. ಹೀಗಾಗಿ ಅಂಪೈರ್ ಮುಂದಿನ ಅನಾಹುತವನ್ನ ಗಮನಿಸಿ ಸಕಾಲದಲ್ಲಿ ಚೆಂಡನ್ನು ಬದಲಾಯಿಸುವಕ್ಕೆ ಅವರು ಪರ್ಮಿಷನ್ ನೀಡಿದರು. ಹೀಗಾಗಿ ಹೊಸ ಚೆಂಡನ್ನ ನೀಡಿದರು. ಹೊಸ ಬಾಲ್ನಲ್ಲಿ ಹಿಡಿತ ಸಾಧಿಸುವಲ್ಲಿ ಸಕ್ಸಸ್ ಆದಂತಹ ಯಶ್ ದಯಾಲ್ ಸ್ಲೋ ಬಾಲ್ ಮತ್ತು ಯಾರ್ಕರ್ ಎಸೆತಗಳೊಂದಿಗೆ ಸಿಎಸ್ಕೆ ಬ್ಯಾಟ್ಸ್ಮನ್ಗಳನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದರು. ಒಂದು ರೀತಿಯಲ್ಲಿ ಅವರು ಸಕ್ಸಸ್ ಕೂಡ ಆದರು. ಪರಿಣಾಮ ಕೊನೆಯ ಓವರ್ನಲ್ಲಿ ಆರ್ಸಿಬಿ ಕೇವಲ 7 ರನ್ ಮಾತ್ರ ನೀಡಿ ಪ್ಲೇ ಆಫ್ಗೆ ಅರ್ಹತೆ ಗಿಟ್ಟಿಸಿಕೊಂಡಿತು. ಒಂದು ವೇಳೆ ಧೋನಿಯವರು ಸಿಡಿಸಿದಂತಹ ಸಿಕ್ಸರ್ ಅನ್ನ ನೋಡಿ ಒಂದು ರೀತಿಯಲ್ಲಿ ಆತಂಕ ಕೂಡ ಸೃಷ್ಟಿಯಾಗಿತ್ತು. ಮುಂದೆ ಏನಾಗುತ್ತೆ, ಧೋನಿಯವರು ಕಂಟಿನ್ಯೂ ಆಗಿ ಈ ರೀತಿ ಆರ್ಸಿಬಿ ಬೌಲರ್ಗಳನ್ನ ದಂಡಿಸಿದ್ರೆ ನಮಗೆ ಸೋಲು ಎದುರಾಗಬಹುದು ಎಂಬ ಆತಂಕ ಕೂಡ ಆರ್ಸಿಬಿ ಆಟಗಾರರಲ್ಲಿ ಇತ್ತು. ಸಿಕ್ಸರ್ ನಂತರ ದಯಾಳ್ ಮುಂದಿನ ಚೆಂಡನ್ನ ಸ್ಲೋ ಆಗಿ ಎಸೆದರು. ಧೋನಿ ಹೊಡೆತ ನೇರವಾಗಿ ಫೀಲ್ಡರ್ ಕೈಗೆ ಹೋಯಿತು. ಉಳಿದ 4 ಎಸೆತಗಳಲ್ಲಿ ದಯಾಳ್ ಅದೇ ಬೌಲಿಂಗ್ ಕೂಡ ಮಾಡಿದರು. ಅಂದ್ರೆ ಸಮಯೋಚಿತವಾಗಿ ದಯಾಳ್ ಅವರು ಬೌಲಿಂಗ್ ಅನ್ನ ಮಾಡಿದರು. ಹೆಚ್ಚು ರನ್ ಬಿಟ್ಟು ಕೊಡದಂತೆ ಅವರು ನೋಡಿಕೊಂಡ್ರು. ಒಂದು ರೀತಿಯಲ್ಲಿ ತನ್ನ ರಣತಂತ್ರದಲ್ಲಿ ಅವರು ರೀಚ್ ಆಗೋಕೆ ಸಕ್ಸಸ್ ಕೂಡ ಆದರು. ಹೀಗೆ ಈ ರೀತಿಯಾದಂತಹ ಒಂದು ಘಟನೆ ಅಥವಾ ಧೋನಿ ಅವರು ಸಿಡಿಸಿದಂತಹ ಸಿಕ್ಸರ್ ಆದ ನಂತರದ ಘಟನೆ ಆರ್ಸಿಬಿಗೆ ಪ್ಲಸ್ ಆಯಿತು ಅಂತ ಹೇಳ್ಬೋದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.